ಭೀಮಾತೀರದಲ್ಲಿ ಅಕ್ರಮ ಅಕ್ಕಿ ಸಾಗಾಟ, ಆಹಾರ ಇಲಾಖೆ ದಾಳಿ, ಅಕ್ಕಿ ವಶಕ್ಕೆ. ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡರ ಅರ್ಜನಾಳ ಕ್ರಾಸ್ ಹತ್ತಿರ ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಾಟ ಮಾಡ್ತಿದ್ದ ಸಂದರ್ಭದಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸಿ ಅಕ್ರಮವಾಗಿ ಸಾಗಿಸುತ್ತಿದ್ದ ಅಕ್ಕಿಯನ್ನು ವಶಕ್ಕೆ ಪಡೆದಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡರ ಅರ್ಜನಾಳ ಕ್ರಾಸ್ ಹತ್ತಿರ ಲಾರಿಯಲ್ಲಿ ಅಕ್ರಮವಾಗಿ ಅಕ್ಕಿ ಸಾಗಾಟ ಮಾಡ್ತಿರೋ ಸಂದರ್ಭದಲ್ಲಿ ಆಹಾರ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ದಾಳಿ ನಡೆಸಿ ಒಟ್ಟು ನೂರ ಇಪ್ಪತ್ತೊಂದು ಪಾಯಿಂಟ್ ಮೂರು ಸೊನ್ನೆ ಕ್ವಿಂಟಲ್ ಅಕ್ಕಿ ಹಾಗೂ ಲಾರಿ ವಶಕ್ಕೆ ಪಡೆದು ಆರ್ಷದ ದಾಂಡೇವಾಲೆ ಇವರ ಮೇಲೆ ಝಳಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ದಾಳಿಯಲ್ಲಿ ಇಂಡಿ ತಾಲೂಕಿನ ಆಹಾರ ನಿರೀಕ್ಷಕರಾದ ಸಿದ್ದರಾಮೇಶ ಹಲಸಂಗಿ, ಝಳಕಿ ಪಿಎಸ್ಐ ಮಂಜುನಾಥ ತಿರಕಣ್ಣವರ, ಪೊಲೀಸ್ ಹಾಗೂ ಆಹಾರ ಇಲಾಖೆಯ ಸಿಬ್ಬಂದಿಗಳು ಇದ್ರು ಎಂದು ಆಹಾರ ಇಲಾಖೆಯ ಉಪನಿರ್ದೇಶಕರಾದ ವಿನಯ್ ಕುಮಾರ್ ಪಾಟೀಲ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ವಿಠಲ್ ಕೊಡ್ತೆ.
बोलते हो
बोलते हैं।
हाँ, वो चन्नू बोल के बोले थे, यहाँ रुको बोले थे कंबा भारत कंबा।
कौन कौन सा है वो मालक
कौन सा मतलब?
गाड़ी का?
गाड़ी कौन है?
गाड़ी का मतलब सोलापुर का।
रे चावल का मालक है।
चावल का सोहेल ए, हुसैन निम्बर्गी।
हुसैन निम्बर्गी।
बाप का नाम क्या है?
उसका अपना नाम मेरा नहीं है।
आड़ा नाम क्या कहते हैं उसका ना?
कपाल।
टपाल, हुसैन टपाल। क्या है गाड़ी में क्या है अभी?
कपाल बोलते हैं। चावल है भाई।
किधर है?
ಏ इधर आओ।
क्या है निकला निकला निकल। ಏನ್ ಮೇಲೆ ಏರ್ ಏರು ಏರು. ಹಾ, ಏ ಇರ್ಲಿ. ತಕೊಳ್ಳೋನಂತೆ ಕ್ಯಾಂಪಲ್ ತಕೊಳ್ಳೋನ್ ಮ್ಯಾಲ ಏರ್ರಿ, ಏನದ ನೋಡ್ರಿ. ಏ ಜಲ್ರಿ ಒಬ್ಬರು ಸರ. ಹಾ ಹಾ
हाँ,
ಮ್ಯಾಲ ಏರ್ರಿ ಸ್ವಲ್ಪ. ಸ್ವಲ್ಪ ಕಲ್ತದ. ಹೇಳ್ರಿ, ಏನಾಗ್ತದೆ ಬಿಡ್ರಿ.
ಅಕ್ಕಿ ಅದ.
ಅಕ್ಕಿ ಅದ.
ಹಾಕ್ಯದ.
ಅಕ್ಕಿ ಅದಾವ.
ಹಾ, ಅಕ್ಕಿ ಅದ.
ಹಾ ಹಾ ಯಾಕೆ ಅಂತ ನೋಡೋದಕ್ಕೆ.
ಯಾವ ಅಕ್ಕಿ ಅದು?
ಇದು ರೇಷನ್ ಅಕ್ಕಿನ ಕಾಣುತ್ತೆ.
ಹಾ, ರೇಷನ್ ಅಕ್ಕಿನ ಚಲೋ ಬರ್ತದ. ಸ್ಯಾಂಪಲ್ ತೆಗೊಳ್ಳೋದಲ್ಲ, ಸ್ಯಾಂಪಲ್ ತೆಗೀರಿ ಸರ್. ಒಂದು ಒಂದ್ ಐದು ಕೆಜಿ, ಎರಡು ಕೆಜಿ ತೆಗೀರಿ.
ಪ್ಲಾಸ್ಟಿಕ್ ಆಗದೇನು?
ಇಲ್ಲ, ಹತ್ತು ಕೆಜಿ, ಐದು ಕೆಜಿ ತಗೋತಾರ ಅವ್ರು.
ಒಂದು ತಡ ತೊಗೊಂಬಿಡ್ರಿ,
ತಗೋ, ಅದು ಒಂದು ಪೂರ ತಗೋರಿ, ಅದು ಕೆಳಗೆ ಇಳಿಸ್ ಅದಕ್ಕೆ.
ಕೆಳಗೆ ಕೆಳಗೆ.
ಅದೊಂದು ತೊಡೆ ಬಿಡ್ರಿ.
ಏಟಾಗ ಎಣಸ್ರಿ, ಎಂತ ಚೀಲ ಮಾಡಲ್ಲ ನೋಡಿಲ್ಲ ಒಳಗ. ಎಲ್ಲ ನಮೂನೆ ಏನೇನ್ ನಮೂನೆ ಅವು.
ಯಾವ ಬಣ್ಣ ಒಂದೊಂದು ಅಂದಾಜು ತೂಕ, ಅಂದಾಜು ತೂಕ.
ಎಲ್ಲ ಬಣ್ಣ ಅಂದ್ರೆ ಎಷ್ಟು ಅಂದಾಜು? ಅಂದಾಜು ತೂಕ ಎಷ್ಟದ ನೋಡ್ರಿ. ಅದಕ್ಕೆ ಮ್ಯಾಲೆ ಏರ್ರಿ ಸ್ವಲ್ಪ.
ಕ್ಯಾರಿ ಬ್ಯಾಗ್ ಎಷ್ಟು
ರಾಠೋಡ, ಮ್ಯಾಲೆ ಏರ್ ಸ್ವಲ್ಪ.
ಒಂದು
ಒಂದು ಇಟ್ಕೊಂಬಿಡಿ.
ಬಾರ ತೇರ ಕಾಣು, ಬಾರ.
ಒಂದು ಎಪ್ಪತ್ತೆಂಬತ್ತು ಕ್ವಿಂಟಲ್ ಒಣಬೋದು.
ಹಾಂ. ಏನು ಬೇಕು ಇಲ್ಲ. ಸ್ಯಾಂಪಲ್ ಗಾಡಿ ಏನು ಕಿಲೋ.
ಈಚೆ ಕಡೆ ಸ್ವಲ್ಪ ತಗೋ ವಿಡಿಯೋ ಹಂಗೆ ಹಿಂದ್ರು ಅಂದ್ರ ರೋಡ್ ಕಾಣಲಿ ಅಂತೇಳಿ.
ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಮಗೆ ಗೋಟ್ಯಾಳ ಕ್ರಾಸ್ ಬಳಿ ಅಕ್ರಮವಾಗಿ ಸರ್ಕಾರಿ ವಿವಿಧ ಯೋಜನೆಗಳಡಿ ಪಡಿತರ ಅಕ್ಕಿಯನ್ನು ಸಾಗಿಸ್ತಾ ಇದ್ದಾರೆ ಅಂತೇಳಿ, ಅಕ್ರಮವಾಗಿ ಸಾಗಿಸ್ತಾ ಇದ್ದಾರೆ ಅಂತ ನಮಗೆ ಮೆಸೇಜ್ ಇದೆ ಸರ್. ಅದಕ್ಕೆ ನಾವು ಮೇಲಾಧಿಕಾರಿ ಗಮನಕ್ಕೆ ತಂದು ನಿಮ್ಮಲ್ಲಿ ಬಂದೀನಿ. ನೀವು ನಮ್ಮ ಸಹಕಾರ ಮಾಡಿ. ಪಂಚರ ಸಮಕ್ಷಮ ಬಂದಿದ್ದೀವಿ ನಾನು. ಕಟ್ ಮಾಡು.
Manjunath S I
P S I judge. Punch puncture ಹಾಕಿ ಒಪ್ಪಿಗೆದೆಯಾ? ಒಪ್ಪಿಗೆದೆಯಲ್ಲ? ಒಂದ್ ಒಂದನೇ ಪಂಚರ್ ನಿಮ್ಮ ಹೆಸರು?
Mustaq Mohammed Ali.
ಎರಡನೇ ಪಂಚರ್ ನಿಮ್ಮ ಹೆಸರು? ಪಂಚರ್ ಹಾಕಿ ಒಪ್ಪಿಗೆದೆಯಲ್ಲ?
ಸರಿ ತೋರಿ.